ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿಯಲ್ಲಿ ಹಣದ ಹೊಳೆ ಹರಿಯುತ್ತೆ. ಬಹುತೇಕ ಆಟಗಾರರು, ಕೋಚ್ಗಳು ಕೋಟಿ ಕೋಟಿ ಸಂಪಾದಿಸಿದ್ರೆ ಸಪೋರ್ಟ್ ಸ್ಟಾಫ್ಸ್ ಸಂಬಳ ಲಕ್ಷ ಲಕ್ಷ ಇರುತ್ತೆ. ಅವರಿಷ್ಟೇ ಅಲ್ಲ, ಬ್ಯಾಟ್ಸ್ಮನ್ ಬೌಂಡರಿ, ಸಿಕ್ಸರ್ ಸಿಡಿಸಿದಾಗ, ಬೌಲರ್ ವಿಕೆಟ್ ಕಬಳಿಸಿದಾಗ ಸೊಂಟ ಬಳುಕಿಸಿ ತಮ್ಮ ಮೈಮಾಟದಿಂದ ಆಟಗಾರರಿಗೆ ಚಿಯರ್ ಮಾಡ್ತಾ ಫ್ಯಾನ್ಸ್ನ ಎಂಗೇಜ್ ಮಾಡ್ತಿರೋ cheer girls ಕೂಡ ಬಂಪರ್ ಹಣವನ್ನೇ ಗಳಿಸ್ತಾರೆ. ಸದ್ಯಕ್ಕಿರೋ ಇನ್ಸೈಡ್ ಮಾಹಿತಿಯ ಪ್ರಕಾರ ಒಂದು ಪಂದ್ಯಕ್ಕೆ ಚಿಯರ್ ಗರ್ಲ್ಸ್ಗಳ ಸರಾಸರಿ ಸಂಬಳ ಹನ್ನೆರಡು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರ ಇದೆ. ಆರ್ಸಿಬಿ ಹಾಗೂ ಮುಂಬೈ ಇಂಡಿಯನ್ಸ್ ತಂಡಗಳು ಚಿಯರ್ ಗರ್ಲ್ಸ್ಗಳಿಗೆ ಪಂದ್ಯವೊಂದಕ್ಕೆ ಇಪ್ಪತ್ತು ಸಾವಿರ ಹಣವನ್ನ ನೀಡ್ತಿವೆ. ಇನ್ನು ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ ಅತಿ ಹೆಚ್ಚು ಅಂದ್ರೆ ಪಂದ್ಯಕ್ಕೆ ಇಪ್ಪತ್ನಾಲ್ಕು ಸಾವಿರ ಹಣವನ್ನ ಸಂಭಾವನೆಯಾಗಿ ನೀಡ್ತಿದೆ. ಇನ್ನುಳಿದ ತಂಡಗಳು ಹನ್ನೆರಡರಿಂದ ಹದಿನೈದು ಸಾವಿರದವರೆಗೆ ಸ್ಯಾಲರಿ ನೀಡ್ತಿವೆ ಅನ್ನೋದು ಸದ್ಯಕ್ಕಿರೋ ಮಾಹಿತಿ.